ಅನಾರೋಗ್ಯ, ಸಂತಾನ ಭಾಗ್ಯ, ದುಷ್ಟಶಕ್ತಿ ನಿಗ್ರಹ ಸೇರಿದಂತೆ ಹಲವು ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾ ಭಕ್ತಕೋಟಿಯನ್ನ ಪೊರೆಯುತ್ತಿರುವ ಭಟ್ಕಳದ ಪ್ರಸಿದ್ಧ ಶ್ರೀ ನಾಗಯಕ್ಷಿ ದೇವಸ್ಥಾನ ಭಕ್ತರ ಇಷ್ಟಾರ್ಥ ಈಡೇರಿಸುವ ಶ್ರದ್ಧಾ ಕೇಂದ್ರವಾಗಿದೆ. ಹೌದು, ಉತ್ತರ ಕನ್ನಡ ಜಿಲ್ಲೆಯು ಅನೇಕ ಧಾರ್ಮಿಕ ಕ್ಷೇತ್ರಗಳನ್ನು ಹೊಂದಿದ್ದು, ಅದರಲ್ಲಿ ಭಟ್ಕಳದ ಶ್ರೀ ನಾಗಯಕ್ಷಿ ದೇವಸ್ಥಾನ ಕೂಡ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾಗಿ ಗುರುತಿಸಿಕೊಂಡಿದೆ. ಈ ಕ್ಷೇತ್ರದಲ್ಲಿ ನೆಲೆ ನಿಂತಿರುವ ಶ್ರೀ ನಾಗಯಕ್ಷಿ ದೇವಿಯು ಅಪಾರ ಭಕ್ತ ಸಾಗರವನ್ನ ಹೊಂದಿದೆ. ಬೇಡಿದ್ದೆಲ್ಲವನ್ನು ಕರುಣಿಸುವ ಶ್ರೀದೇವಿಯು ಭಕ್ತರ ಪಾಲಿನ ಧಾರ್ಮಿಕ ನಂಬಿಕೆಯ ಶ್ರೀ ಕ್ಷೇತ್ರವಾಗಿದೆ. ಶ್ರೀ ದೇವಸ್ಥಾನದಲ್ಲಿ ಎಲ್ಲಾ ರೀತಿಯ ಪೂಜಾ ಕೈಂಕರ್ಯಗಳು ನಡೆಯುತ್ತಿದ್ದು, ಶ್ರೀದೇವಿಗೆ ವಿವಿಧ ಪೂಜಾ ಸೇವೆ ಸಲ್ಲಿಸುವ ಅವಕಾಶ ಭಕ್ತರ ಪಾಲಿನ ಭಾಗ್ಯ ಎಂಬಂತಾಗಿದೆ. ವರ್ಧಂತಿ ಉತ್ಸವ, ನಾಗರ ಪಂಚಮಿ ಪೂಜೆ, ನವರಾತ್ರಿ ಪೂಜೆಗಳು ಬಹಳ ವಿಶೇಷವಾಗಿದ್ದು, ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ದೇವರ ದರ್ಶನ ಸೇವೆ ಕೂಡ ಇರುತ್ತದೆ. ದರ್ಶನ ಸೇವೆಯಲ್ಲಿ ಅನಾರೋಗ್ಯ, ಸಂತಾನ ಭಾಗ್ಯ, ವಿವಾಹ, ದುಷ್ಟಶಕ್ತಿ ನಿಗ್ರಹ, ವಿವಿಧ ಬಾಧೆಗಳು ಸೇರಿದಂತೆ ಭಕ್ತರ ಅನೇಕ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡುವ ಮೂಲಕ ಭಕ್ತರ ಉದ್ಧಾರಕ್ಕಾಗಿ ಶ್ರೀ ನಾಗಯಕ್ಷಿ ದೇವಿ ನೆಲೆ ನಿಂತಿದ್ದಾಳೆ. ದೇವಸ್ಥಾನಕ್ಕೆ ಆಗಮಿಸಿದ ಭಕ್ತರಿಗೆ ಅನ್ನದಾನ ಸೇವೆ ಕೂಡ ಈ ಕ್ಷೇತ್ರದಲ್ಲಿ ನಡೆಯುತ್ತಿದ್ದು, ಭಕ್ತರ ಇಷ್ಟಾರ್ಥ ನೆರವೇರಿಸುವ ಜಗನ್ಮಾತೆಯಾಗಿದ್ದಾಳೆ. ಈ ದೇವಸ್ಥಾನದ ಧರ್ಮದರ್ಶಿಗಳಾದ ರಾಮದಾಸ್ ಪ್ರಭು ಅವರು ಈ ಕ್ಷೇತ್ರವನ್ನ ಹಲ ವರ್ಷಗಳಿಂದ ನಡೆಸಿಕೊಂಡು ಬಂದಿದ್ದು, ಯಾವುದೇ ಜಾತಿ ಧರ್ಮಗಳ ಭೇದವಿಲ್ಲದೆ ಎಲ್ಲರಿಗೂ ಶ್ರೀ ದೇವರ ಪೂಜೆ ಪುನಸ್ಕಾರ ಗೈಯುವ ಅವಕಾಶ ಕಲ್ಪಿಸುವ ಮೂಲಕ ಈ ಕ್ಷೇತ್ರ ಸರ್ವಧರ್ಮೀಯರ ಶ್ರದ್ಧಾ ಕೇಂದ್ರವಾಗಿ ಪ್ರಸಿದ್ಧಿಗಳಿಸಿದೆ. ಶ್ರಾವಣ ಮಾಸದಲ್ಲಿ ಒಮ್ಮೆಯಾದರೂ ಶ್ರೀ ಕ್ಷೇತ್ರಕ್ಕೆ ತೆರಳಿ ಶ್ರೀ ನಾಗಯಕ್ಷಿ ದೇವಿಯ ದರ್ಶನ ಪಡೆದು ಕೃತಾರ್ಥರಾಗೋಣ. Canara Plus News, Bhatkal.